ಐವತ್ತೆಂಟು ಅಡಿ ಇರುವಂತ ಒಂದು ಸ್ಟ್ಯಾಚು. ಇದನ್ನ ಏಕಶಿಲಾ ಮೂರ್ತಿ ಅಂತ. ಟೋಟಲು ಸಿಕ್ಸ್ ಏಯ್ಟಿ ಪ್ಲಸ್ ಏನೋ ಸ್ಟೆಪ್ಸ್ ಇರೋದು ಇಲ್ಲಿ Shravanabelagulaದಲ್ಲಿ. ಬಾಹುಬಲಿನ ಹೆಗ್ಲು ನೇರಕ್ಕಷ್ಟೇ ಅದು ನೆನೆಯುತ್ತೆ, ಇನ್ನ ಕೆಳಭಾಗ ಯಾವುದೇ ಕೂಡ ನೆನೆಯಲ್ಲ. ಸೊ ಯಾಕೆ ಅವರು ಜಲಯುದ್ಧ, ಮಲ್ಲಯುದ್ಧ ಮತ್ತೆ ದೃಷ್ಟಿಯುದ್ಧನ ಏರ್ಪಡಿಸ್ತಾರೆ ಅಂತ ಅಂದ್ರೆ, ಬಾಹುಬಲಿ ಹೇಳ್ದೆ ಅಲ್ವಾ ಡೋಲಿ ಅಂತ ಇದೆ, ಡೋಲಿ ಇದು ಅಮೌಂಟ್ ಪೇ ಮಾಡಿದ್ರೆ ನಾಲ್ಕು ಜನ ಹೊತ್ಕೊಂಡ್ ಬರ್ತಾರೆ ಕೆಳಗಡೆಯಿಂದ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ನಾನು ಫಸ್ಟ್ ಟೈಮು ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿದ್ದೀನಿ. ಸೊ ಯಾವ ಪ್ಲೇಸು, ಇಲ್ಲಿನ ಸ್ಟೋರಿ ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಂಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅವಾಗೆ ಹೇಳ್ದಂಗೆ ಇವತ್ತು ಒಂದು ಪ್ಲೇಸಿಗೆ ಬಂದಿದ್ದೀನಿ ಅಂತ ಹೇಳ್ದೆ ಅಲ್ವಾ, ಇದೇ ಆ ಪ್ಲೇಸು ವಿಂಧ್ಯಗಿರಿ ಮಹಾದ್ವಾರ ಅಂತ. ಸೊ ಕೇಳಿರ್ತೀರ ಎಲ್ಲರೂ shravanabelagola ಅಂತ. ಇದು ಆಲ್ಮೋಸ್ಟ್ ಟೂರಿಸಮ್ ಪ್ಲೇಸ್ ಇದು, ತುಂಬ ಕಡೆಯಿಂದ ಎಲ್ಲ ಇಲ್ಲಿಗೆ ವಿಸಿಟ್ ಮಾಡೋಕ್ಕೆ ಬರ್ತಾರೆ ಜನ. ಸೊ ನಾನು ಅದಕ್ಕೆ ಇವತ್ತು ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ, ಹಂಗೆ ಇಲ್ಲಿನ ಕತೆ ಇದೆ ಅಲ್ವಾ ಅದನ್ನು ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅನಿಸ್ತಾ ಇದೆ ಅಲ್ವಾ ಕುರ್ಚಿ ಥರ, ಇದನ್ನ ಡೋಲಿ ಅಂತ ಕರೀತಾರೆ. ಇವಾಗ ಕೇದಾರ್ನಾಥಲ್ಲೂ ನೋಡಿರ್ತೀರಾ. ಅಂದ್ರೆ ಯಾರ್ಯಾರಿಗೆ ಬೆಟ್ಟ ಹತ್ತಕ್ಕಾಗಲ್ಲ ಅವ್ರನ್ನ ಇಲ್ಲಿಂದ ಅವರು ಹೊತ್ಕೊಂಡೋಗಿ ಮೇಲ್ಗಡೆ ಬಿಡ್ತಾರೆ, ಅದನ್ನೇ ಡೋಲಿ ಅಂತ ಕರೆಯೋದು ಇಲ್ಲಿ. ಟೋಟಲು ಸಿಕ್ಸ್ ಏಯ್ಟಿ ಪ್ಲಸ್ ಏನೋ ಸ್ಟೆಪ್ಸ್ ಇರೋದು ಇಲ್ಲಿ Shravanabelagulaದಲ್ಲಿ. ಸೊ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ ಹತ್ತಕ್ಕೆ. ನಾನು ತುಂಬ ದಿನ ಆಯಿತು ಯಾವ್ದಾರು ಒಂದು ಹಿಂಗೆ ಬೆಟ್ಟ ಹತ್ತಿ.
ಇದು ಬ್ರಹ್ಮದೇವ.
ಇದು ಬ್ರಹ್ಮದೇವ ಹೆಂಗಿದೆ ಅಂತಂದ್ರೆ ಹತ್ತೋರು ಒಂದು ಸೈಡ್ ಹೋಗ್ಬೇಕು, ಬರೋರು ಇನ್ನೊಂದು ಸೈಡ್ ಬರಬೇಕು, ಹಂಗೆ.
ಬರಕ್ ಎರಡಾಯ್ತು. ಇದು ಈ ವರ್ಷ ಇದು ಮಸ್ತಕಾಭಿಷೇಕಕ್ಕೆ ಮಾಡ್ಸಿದ್ದು. ಮತ್ತೆ ಈ ಮೆಟ್ಲು ಇರ್ಲಿಲ್ಲ, ಈಗ ಕೆತ್ತಿದ್ದು.
ಇದು Shravanabelagulaದ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಒಂದು ಏಕಶಿಲಾ ಬೆಟ್ಟ ಅಂತ ಕರೀತಾರೆ. ಏನಕ್ಕೆ ಅಂದ್ರೆ ಫುಲ್ ಒಂದೇ ಬಂಡೆಯಲ್ಲಿ ಫುಲ್ ಕೆತ್ತಿರೋದು ಇದೆಲ್ಲ. ಸೊ ಈಗ ಆಲ್ಮೋಸ್ಟ್ ಬೆಟ್ಟ ಹತ್ತಿ ಮೇಲ್ಗಡೆ ಬಂದಿದ್ದೀನಿ. ಸ್ವಲ್ಪ ಸುಸ್ತಾಯ್ತೈತೆ, ಯಾಕಂದ್ರೆ ತುಂಬಾ ವರ್ಷನೇ ಆಯ್ತು ನಾನು ಯಾವ್ದಾದ್ರು ಒಂದು ಬೆಟ್ಟ ಹತ್ತಿದ್ದೀನಿ ಅಂತಂದ್ರೆ, ಹಾಗಾಗಿ ಸ್ವಲ್ಪ ಸುಸ್ತಾಗ್ತೈತೆ. ನಿಮಗೆ ಸ್ಟೋರಿನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಇವಾಗ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಒಂದು ಚಿಕ್ಕ ಬೆಟ್ಟ, ಇದನ್ನ ಚಂದ್ರಗಿರಿ ಅಂತ ಕರೀತಾರೆ. ಮತ್ತೆ ಇವಾಗ ನಾನಿರೋ ಬೆಟ್ಟ ಬಂದು ವಿಂಧ್ಯಗಿರಿ ಅಂತ ಕರೀತಾರೆ. ಇಲ್ಲೇ ಬಾಹುಬಲಿ ಸ್ಟ್ಯಾಚು ಇರೋದು. ಇದು ಐವತ್ತೆಂಟು ಅಡಿ ಇರುವಂತ ಒಂದು ಸ್ಟ್ಯಾಚು. ಇದನ್ನ ಏಕಶಿಲಾ ಮೂರ್ತಿ ಅಂತಾನೂ ಕರೀತಾರೆ. ಯಾಕಂತ ಅಂದ್ರೆ ಇದು ಫುಲ್ಲು ಇದು ಕೆತ್ತಿದಾರಲ್ವ, ಇದು ಫುಲ್ ಒಂದೇ ಕಲ್ಲಲ್ಲಿ ಫುಲ್ಲು ಕೆತ್ತನೆ ಮಾಡಿರೋದು, ಹಂಗಾಗಿ ಇದನ್ನ ಏಕಶಿಲಾ ಅಂತ ಕೂಡ ಕರೀತಾರೆ. ಇಲ್ಲಿ ಟೋಟಲ್ ಈ ಬೆಟ್ಟಕ್ಕೆ ಬರುವಾಗ ಸಿಕ್ಸ್ ಏಯ್ಟಿ ಸ್ಟೆಪ್ಸ್ ಏನಿದೆ ಅದಕ್ಕೂ ಪ್ಲಸ್ ಇರ್ಬೋದು, ಹೇಳ್ತಾರೆ ಹಂಗಂತ ಆರ್ನೂರ ಎಂಬತ್ತು ಸ್ಟೆಪ್ಸ್ ಇದೆ ಅಂತ. ಬಾಹುಬಲಿ ಸ್ಟ್ಯಾಚು ಹೆಂಗೆ ಇಲ್ಲಿ ಬಂತು ಅಂತ ಅಂದ್ರೆ, ಆ ಮೊದಲನೇ ತೀರ್ಥಂಕರರು ಬಂದು ಋಷಭನಾಥರು ಅಂತ. ಅವರಿಗೆ ಇಬ್ರು ಮಕ್ಳಿರ್ತಾರೆ, ಬಾಹುಬಲಿ ಮತ್ತೆ ಭರತ. ಅವರಿಗೆ ಟೋಟಲ್ ಒನ್ not one ಮಕ್ಳಿರ್ತಾರೆ. ಬಟ್ ಅದರಲ್ಲಿ ಬಾಹುಬಲಿ ಮತ್ತೆ ಭರತ ಕೂಡ ಇಬ್ರು ಮಕ್ಕಳು. ಸೊ ಅವರಿಗೆ ಯಾವುದು ಬೇಡ, ಎಲ್ಲವನ್ನ ತೊರೆದು ವಿಹಾರಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ದಾಗ ಭರತಂಗೆ ಅಯೋಧ್ಯೆಯನ್ನ ಕೊಟ್ಬಿಟ್ಟು ಮತ್ತೆ ಆ, ಬಾಹುಬಲಿಗೆ ಪೌದನಾಪುರವನ್ನ ಕೊಡ್ತಾರೆ ಆಳಕ್ಕೆ.
ಸೊ ಎರ ಇಬ್ರು ಕೂಡ ಎರಡು ರಾಜ್ಯವನ್ನ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಭರತಂಗೆ ಚಕ್ರರತ್ನ ಪ್ರಾಪ್ತಿ ಆಗುತ್ತೆ. ಅವರು ಚಕ್ರಾಧಿಪತಿ ಆಗಕ್ಕೆ ಇಡೀ ಅಖಂಡ ಭಾರತವನ್ನ ಎಲ್ಲಾ ಕಡೆ ಯುದ್ಧ ಮಾಡಿ ಅದನ್ನ ಗೆದ್ದು ಬರ್ಬೇಕಾಗಿರುತ್ತೆ. ಸೊ ಹಂಗಾಗಿ ಭರತ ಎಲ್ಲ ಕಡೆ ಹೋಗ್ಬಿಟ್ಟು ಯುದ್ಧ ಮಾಡಿ ಗೆದ್ದು ಬರ್ತಾನೆ. ಬಂದ ತಕ್ಷಣ ಅವ್ರಿಗೆ ಅವರು ಚಕ್ರರತ್ನ ಅಯೋಧ್ಯೆ ಒಳಗಡೆ ಎಂಟರ್ ಆಗಲ್ಲ. ಯಾಕಪ್ಪ ಅಂತಂದ್ರೆ ಅವರು ಎಲ್ಲಾ ಕಡೆ ಯುದ್ಧ ಮಾಡಿ ಇನ್ನ ಗೆದ್ದು ಬಂದಿರಲ್ಲ. ಯಾವಾಗ ಚಕ್ರಾಧಿಪತಿ ಆಗ್ತಾರೆ ಅಂದ್ರೆ ಇಡೀ ಎಲ್ಲಾ ಅಖಂಡ ಭಾರತವನ್ನ ಗೆದ್ದು ಬಂದಾಗ್ಲೇನೆ ಅವ್ರು ಚಕ್ರಾಧಿಪತಿ ಆಗೋಕ್ಕೆ ಸಾಧ್ಯ. ಸೊ ಅವ್ರು ಗೆದ್ದು ಬಂದಿರಲ್ಲ, ಹಂಗಾಗಿ ಆ ಚಕ್ರರತ್ನ ಇರೋದು ಅಯೋಧ್ಯೆ ಒಳಗಡೆ ಎಂಟರ್ ಆಗಲ್ಲ. ಸೊ ಅವಾಗ ಅವ್ರು ಒಬ್ರು ಮಂತ್ರಿ ಹೇಳ್ತಾರೆ, ನೀನು ಎಲ್ಲ ಕಡೆ ಗೆದ್ದು ಬಂದೆ, ಬಟ್ ನಿನ್ನ ಸಹೋದರ ಸಹೋದರರಿದ್ದಾರಲ್ಲ ಬಾಹುಬಲಿ ಮತ್ತೆ ಇನ್ನ ಕೆಲವು ಸಹೋದರ ಸರೌಂಡಿಂಗ್ ಇರುತ್ತಲ್ಲ, ಅದನ್ನ ಇನ್ನ ನೀನು ಗೆದ್ದು ಬಂದಿಲ್ಲ ಅಂತ ಹೇಳ್ದಾಗ ಅವರು ಭರತ ಇದ್ದವನು ಅವರಿಗೆ ಬರಹದಲ್ಲಿ ಕಳಿಸ್ತಾನೆ, ನೀವಾಗೆ ನೀವು ನಿಮ್ಮ ರಾಜ್ಯವನ್ನ ಒಪ್ಸಿ ಅಂತ ಎಲ್ಲ ಬರ್ದು ಕಳಿಸ್ತಾನೆ. ಬಟ್ ಬಾಹುಬಲಿ ಹೇಳ್ತಾನೆ, ನೀನು ನನ್ನ ಸಹೋದರ, ಬಟ್ ನನಗೆ ಯುದ್ಧ ಯುದ್ಧದಲ್ಲಿ ಸೋಲಲ್ಲ ಅಂತ. ಆಗ ಅಲ್ಲಿ ರಾಜ್ಯದವರು ಯುದ್ಧವನ್ನ ಬೇ ಏರ್ಪಡಿಸ್ತಾರೆ. ಯಾವ ಥರ ಯುದ್ಧ ಅಂತಂದ್ರೆ ದೃಷ್ಟಿ ಯುದ್ಧ, ಮಲ್ಲ ಯುದ್ಧ ಮತ್ತೆ ಜಲಯುದ್ಧನ ಏರ್ಪಡಿಸ್ತಾರೆ. ಯಾಕೆ ಅವರು ಜಲಯುದ್ಧ, ಮಲ್ಲಯುದ್ಧ ಮತ್ತೆ ದೃಷ್ಟಿ ಯುದ್ಧನ ಏರ್ಪಡಿಸ್ತಾರೆ ಅಂತ ಅಂದ್ರೆ ಬಾಹುಬಲಿಗೆ ಹಿಂಸೆಯನ್ನ ಕೊಡೋದು ಇಷ್ಟ ಇರಲ್ಲ, ಅವರಿಗೆ ಅಹಿಂಸಾವಾದವನ್ನ ಅವರು ಪಾಲಿಸ್ತಾ ಇರ್ತಾರೆ. ಹಂಗಾಗಿ ಅವರು ಈ ತರ ಯುದ್ಧವನ್ನ ಮಾಡಿದ್ರೆ ಯಾವ ಸೈನಿಕರು ಕೂಡ ಯಾರಿಗೂ ಕೂಡ ಹಾನಿ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ಈ ಮೂರು ಯುದ್ಧಗಳನ್ನ ಏರ್ಪಡಿಸ್ತಾರೆ. ಆ ಮೂರು ಯುದ್ಧದಲ್ಲಿ ಕೂಡ ಬಾಹುಬಲಿನೇ ಗೆಲ್ತಾನೆ. ಸೊ ಗೆದ್ದು ಲಾಸ್ಟ್ ಮಲ್ಲ ಯುದ್ಧದಲ್ಲಿ ಭರತನ ಎರಡು ಕೈಲಿ ಅವನು ಎತ್ತಿ ಮೇಲೆ ಇಳ್ ಇಟ್ಕೊಂಡಾಗ ಅವನಿಗೆ ಜ್ಞಾನೋದಯ ಆಗುತ್ತೆ. ನಾನು ಈ ಈ ರಾಜ್ಯಕ್ಕೋಸ್ಕರ, ಈ ಭೂಮಿಗೋಸ್ಕರ ನಮ್ಮ ಅಣ್ಣನ ಮೇಲೆ ನಾನು ಯುದ್ಧ ಮಾಡ್ಬಿಟ್ಟೆ ಅಂತ ಅವನಿಗೆ ತುಂಬಾ ಮನ್ಸಲ್ಲಿ ಅದು ಬಂದ್ಬಿಟ್ಟು ಅವನಿಗೆ ಯಾವಾಗ ಜ್ಞಾನೋದಯ ಆಗಿ ನಂಗೆ ಏನೂ ಬೇಡ ಅಂತ ಎಲ್ಲವನ್ನ ತೊರೆದ್ಬಿಟ್ಟು ಅವನು ದೀಕ್ಷೆಯನ್ನ ತಗೊಳಕ್ ಹೋಗಿ ಕೂರ್ತಾನೆ. ಸೊ ಚಾಮುಂಡರಾಯರು ಇರ್ತಾರೆ ಅಲ್ವಾ, ಅವರ ತಾಯಿಗೆ ಬಾಹುಬಲಿನ ನೋಡಕ್ ಆಸೆಯಾಗಿ ಅವ್ರ ಮಗನ ಕೇಳ್ತಾರೆ, ನಂಗೆ ಬಾಹುಬಲಿನ ತೋರ್ಸು ಅಂತ. ಹಂಗಾಗಿ ಚಾಮುಂಡರಾಯ ತನ್ನ ತಾಯಿ ಆಸೆನ ಈಡೇರ್ಸೋಕೆ ಅವ್ರ ತಾಯಿನ ಕರ್ಕೊಂಡು ಹೊರಡ್ತಾರೆ. ಅವ್ರ ಹಂಗೆ ಬರುವಾಗ ಇಲ್ಲಿ ಚಂದ್ರಗಿರಿ ಅಂತ ಬೆಟ್ಟ ತೋರಿಸ್ ನೋಡ್ತಾ ಇದ್ರಲ್ವಾ, ಈ ಚಂದ್ರಗಿರಿ ಬೆಟ್ಟದಲ್ಲಿ ಒಂದಿನ ತಂಗ್ತಾರೆ ಅವರು. ಆ ನೈಟ್ ಅವರಿಗೆ ಬಾಹುಬಲಿ ಚಾಮುಂಡರಾಯನ್ ಕನ್ಸಲ್ಲಿ ಬಂದ್ಬಿಟ್ಟು, ನಾನು ಅಲ್ಲಿವರೆಗೆ ಏನಕ್ಕೆ ಹೋಗ್ತೀರಾ, ನಾನು ಇಲ್ಲೇ ಇದ್ದೀನಿ, ನೀನು ಬಿಲ್ಲನ್ ತಗೊಂಡು ಮುಂದೆ ಕಾಣ್ತೀರಾ ಅಂತ ಒಂದು ಬೆಟ್ಟಕ್ಕೆ ಎಲ್ಲೋಗ್ಬಿಟ್ಟು ಬೀಳುತ್ತೆ, ಆ ಜಾಗದಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅವನು ಬೆಳಗ್ಗೆ ಎದ್ದು ಆ ಚಿನ್ನದ ಬಿಲ್ಲನ್ನ ತಗೊಂಡು ಇಲ್ಲಿಗೆ ಬಿಟ್ಟಾಗ ಸೊ ಇಲ್ಲಿ ಅವನು ಈ ಮೂರ್ತಿಯನ್ನ ಶಿಲ್ಪಿಯನ್ನ ಕೆತ್ತಿಸೋದು. ಸೊ ಸುಮಾರು ಹನ್ನೆರಡು ತಿಂಗಳ ನಂತರ ಈ ಬಾಹುಬಲಿ ಸ್ಟ್ಯಾಚು ನಿರ್ಮಾಣ ಆಗುತ್ತೆ. ಇದನ್ನ ಕಟ್ಸಾದ್ಮೇಲೆ ಚಾಮುಂಡರಾಯಗೆ ತುಂಬಾ ಗರ್ವ ಬರುತ್ತೆ, ನಾನು ಕಟ್ಸ್ದೆ, ನಾನು ಮಾಡ್ದೆ ಅನ್ನೋ ಥರ ತುಂಬಾ ಗರ್ವ ಬಂದಾದ್ಮೇಲೆ ಇದು ಅಭಿಷೇಕವನ್ನು ನಡೆಸ್ತಾರೆ ಇಲ್ಲಿ ಕಟ್ಟಾದ್ಮೇಲೆ ಬಾಹುಬಲಿಗೆ. ಆ ಅಭಿಷೇಕದಲ್ಲಿ ಎಲ್ಲರೂ ಹಾಲು ಮತ್ತೆ ಇನ್ನ ಕೆಲವೊಂದ್ ಥರ ಏನೇನು ಅಭಿಷೇಕ ಮಾಡ್ತಾರೆ ಎಲ್ಲಾನು ಹಾಕ್ಬೇಕಾದ್ರೆ ಬಾಹುಬಲಿನ ಹೆಗ್ಲು ನೇರಕ್ಕಷ್ಟೇ ಅದು ನೆನೆಯುತ್ತೆ, ಇನ್ನ ಕೆಳಭಾಗ ಯಾವುದೇ ಕೂಡ ನೆನೆಯಲ್ಲ. ಸೊ ಆಗ ಏನು ಮಾಡಿದ್ರು ನೆನೀತಾ ಇರಲ್ಲ. ಆಗ ಕುಷ್ಮಂಡಿನಿ ದೇವಿಯನ್ನವರು ಅಜ್ಜಿ ರೂಪನ ತಾಳ್ಬಿಟ್ಟು ಒಂದು ಚೊಂಬಲ್ಲಿ ಹಾಲನ್ನು ತಂದ್ಬಿಟ್ಟು ಬಾಹುಬಲಿಗೆ ಮಸ್ತ ಅಭಿಷ್ ಅಭಿಷೇಕವನ್ನ ಮಾಡ್ತಾರೆ. ಆ ಅಭಿಷೇಕ ಮಾಡಿದ ತಕ್ಷಣ ಫುಲ್ ಬಾಹುಬಲಿ ಕೂಡ ನೆಂದು ಫುಲ್ ಅದು ಈ ಬೆಟ್ಟದಿಂದ ಕೆಳಗಡೆಗೆವರೆಗೆ ನೆಂದು ಈ ಬಿಳಿ ಕೊಳ ಅಂತ ಅಂತಿದ್ವಲ್ಲ ಇದನ್ನ ಕೂಡ ತುಂಬುತ್ತೆ. ಹಂಗಾಗಿ ಇದನ್ನ ಬಿಳಿಯ ಕೊಳ ಅಂತಾನೆ ಹೆಸರು ಬಂದಿರೋದು. ಇಲ್ಲಿ ಇವಾಗ ನೋಡ್ತಾ ಇದ್ರಲ್ಲ ಇವೆಲ್ಲ ತೀರ್ಥಂಕರರ ಶಿಲೆಗಳು. ಶ್ರೀ ಚಂದ್ರನಾಥ ತೀರ್ಥಂಕರ
ಇಲ್ಲಿ ನಲ್ವತ್ತು ಜನ ಅವ್ರ ತೀರ್ಥಂಕರ ಎಲ್ಲರ ಹೆಸರು ಹೇಳಕ್ಕಾಗಲ್ಲ.
ನೋಡಿರಲ್ಲ ತೀರ್ಥಂಕರರು ಎಲ್ಲರಿಗೂ ಬೇರೆ ಬೇರೆ ಹೆಸರು. ಶ್ರೀ ಶಾಂತಿನಾಥ ತೀರ್ಥಂಕರ, ಇಲ್ಲಿ ಶ್ರೀ ವಸುಪೂಜ್ಯ ತೀರ್ಥಂಕರ, ಎಷ್ಟೊಂದು ತೀರ್ಥಂಕರ ಶಿಲೆ ಇದೆ ನೋಡಿ. ಅಂದ್ರೆ ಎಲ್ಲಾ ತೀ ಶಿಲೆಗಳಿಗೂ ಕೆಳಗಡೆ ನೇಮ್ ಹಾಕೋರೆ, ಇಲ್ಲ ಮೇಲೆ ಹಾಕ್ತಾರೆ.
ಹ್ಮ್.
ಶ್ರೀ ಧರ್ಮನಾಥ ತೀರ್ಥಂಕರ. ಹ್ಞೂ ಆಲ್ಮೋಸ್ಟ್ ಎಲ್ಲರೂ ಒಂದೇ ತರ ಕಾಣಿಸುತ್ತೆ, ಬಟ್ ಬೇರೆ ಬೇರೆ ತೀರ್ಥಂಕರರು ಎಲ್ಲರೂ. ಇದು ಫೇಮಸ್ ಜೈನ್ ಟೆಂಪಲ್ಲು. ಇವಾಗ ಹೇಳ್ದೆ ಅಲ್ವಾ ಡೋಲಿ ಅಂತ ಇದೆ, ಡೋಲಿ ಇದು ಅಮೌಂಟ್ ಪೇ ಮಾಡಿದ್ರೆ ನಾಲ್ಕು ಜನ ಹೊತ್ಕೊಂಡ್ ಬರ್ತಾರೆ ಕೆಳಗಡೆಯಿಂದ. ಸೊ ನಾನು ಇವಾಗ ಫುಲ್ಲು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟೆ ಅಂತ ಅನ್ಕೊತೀನಿ. ನನಗೆ ಗೊತ್ತಿರೋ ಅಷ್ಟು ನಾನು ಕೊಟ್ಟಿದ್ದೀನಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸೊ ಹಂಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.